ಹಾಯ್, ಹೆಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಎಸ್, ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿರೋ ಹಾಗೆ ಇವತ್ತಿನ ವ್ಲಾಗಲ್ಲಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಸ್ವಲ್ಪ ತಡ ಆಗಿದೆ, ಜಸ್ಟ್ because ಯಾವಾಗಲೂ ಹೇಳೋ ಥರ ಬ್ಯುಸಿ ಬ್ಯುಸಿ ಅನ್ನೋದಕ್ಕಿಂತ ಈ ಸಲ ಬ್ಯುಸಿ ಏನಿರಲಿಲ್ಲ, ಬಟ್ ಹೆಲ್ತು ಅಷ್ಟಾಗಿ ಸರಿ ಇರಲಿಲ್ಲ. ಸೊ ಹಾಗಾಗಿ ಒನ್ ವೀಕಷ್ಟು ಕಂಪ್ಲೀಟ್ ರೆಸ್ಟ್ ಮಾಡಿ ಇವಾಗ ಸ್ವಲ್ಪನೇ ಸ್ವಲ್ಪ ಪಿಕಪ್ ಆಗ್ತಾ ಇದ್ದೀನಿ. ಸೊ ಹಾಗಾಗಿ ಆ ಒಂದಿಷ್ಟು ಟೈಮ್ನ ತೊಗೊಂಡು ಇವಾಗ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಸ್, ನೋಡ್ತಾ ಇರ್ಬೋದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫುಲ್ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ ಒಂದಿಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಆಗಿತ್ತು. ಅಮ್ಮ 2 ಡೇಸ್ ಮುಂಚೆನೇ ಬಂದಿದ್ದರು. ಸೊ ನನಗೆ ಪುಟಾಣಿನ ಇಟ್ಕೊಂಡೆಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, ಹಬ್ಬಕ್ಕೆ ಎಲ್ಲ ತಿಂಡಿಗಳೆಲ್ಲ ಮಾಡ್ತಾ ಇದ್ದಾರೆ. ಸೊ ಯಾವಾಗಲೂ ಮಾಡ್ತೀವಿ. ಆ್ಯಂಡ್ ಇದು for the very first time ನಾನು ನಮ್ಮ ಒಂದು ಫ್ಯಾಮಿಲಿ ಅಂತ ಹೇಳಿ ನಮ್ಮ ಮನೆಗೆ ಬಂದಮೇಲೆ ಮಾಡ್ತಾ ಇರೋ ಅಂಥ ಮೊದಲನೇ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾನು ಮೊದಲಿಂದ ಹೇಗೆ ಮಾಡ್ಕೊಂಬಂದಿದ್ದೀನಿ ಅಮ್ಮನ ಮನೆಯಲ್ಲಿ, ಸೊ ಹಾಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಸೊ ಏನು ಆ ಥರ ಏನು ಚೇಂಜಸ್ ಏನಿರಲಿಲ್ಲ. ಸೊ ಎಸ್, ಪುಟಾಣಿ ಅಂತೂ ಅವ್ರ ಅಜ್ಜಿನ ಬಿಟ್ಟಿರೋದಕ್ಕೆ ತಯಾರಿಲ್ಲ. ಸೊ ಅವನು ಜಾಸ್ತಿ ಅಮ್ಮನ್ನೇ ಜಾಸ್ತಿ ಹಚ್ಕೊಂಡಿರೋದು. ಸೊ ಕೂತ್ರು, ನಿಂತರು, ಮಲಗಿದ್ರು ಅಮ್ಮ ಅಮ್ಮ, ಅಜ್ಜಿ ಅಜ್ಜಿ ಅಂದ್ಕೊಂಡೇ ಓಡಾಡ್ತಾನೆ ನಮ್ಮಮ್ಮನ ಹಿಂದೆ. ಸೊ ಎಸ್, ಇವಾಗ ಎಲ್ಲ ಥರ ತಿಂಡಿಗಳು ನಡೀತಾ ಇದೆ. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕಜ್ಜಿಕಾಯಿ, ಕಜ್ಜಾಯ, ಪುರಿ ಹಪ್ಪಳ, ರವೆ ಉಂಡೆ, ಹೀಗೆ. ಸೊ ಇದು ಹಬ್ಬದ ಹಿಂದಿನ ದಿನ ಗುರುವಾರ. ಸೊ ಗುರುವಾರ ಆಗಿರೋ ಕಾರಣ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಆಗಿತ್ತು. ಕ್ಲೀನ್ ಎವ್ರಿ ಡೇ ಕ್ಲೀನ್ ಮಾಡೋದೇ ಇದೆ. ಸೊ ಎಸ್, ಈಗ ದೇವ್ರನ್ನ ಎಲ್ಲಿ ಕೂರಿಸ್ಬೇಕು ಅಂತೇಳಿ ಅದನ್ನು ಕೂಡ ಒಂದು ಸ್ವಲ್ಪ ಸೆಟಪ್ ಎಲ್ಲ ಮಾಡಿದ್ದಾಯಿತು. ಸೊ ನಾನು ಬೆಳಿಗ್ಗೆಯಿಂದ ನಮ್ಮ ಹರ್ಷನ್ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಮಾರ್ಕೆಟಿಗೆ ಹೋಗೋಣ, ಹೂವು ಎಲ್ಲ ತೊಗೊಂಡ್ಬರೋಣ, ಹೂವು ಹಣ್ಣು ಅಂತೇಳಿ. ಹರ್ಷನ್ ಕಳ್ಸಿದ್ರೆ ಅವ್ರಿಗೆ ಅಷ್ಟು ಗೊತ್ತಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಹೂವೆಲ್ಲ, ಅಂದರೆ ನನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಂಬರ್ಬೋದು ಅಂತ ಹೇಳಿ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಸೊ ನಾನು ಬೆಳಿಗ್ಗೆಯಿಂದನೂ ವೆಯ್ಟ್ ಮಾಡ್ತಾ ಇದ್ದೀನಿ, ಬರ್ತೀನಿ ಬರ್ತೀನಿ ಅಂತಿದ್ದಾರೆ. ಸೊ ಆಲ್ಮೋಸ್ಟ್ ಟೈಮು ಬಂದು 5:30 ಆಗಿದೆ. ಬಟ್ ಸ್ಟಿಲ್ ಇನ್ನೂ ಬಿಸಿಲು ಹಾಗೆ ಬರ್ತಿದೆ. ಇವಾಗ ಬರ್ತಿದ್ದೀನಿ ಅಂತ ಅಂದರು. ಸೊ ಹಾಗಾಗಿ ಹೊರಗಡೆ ಬಂದು ಕೂತಿದ್ದೀನಿ. ಸೊ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗ್ದಿದೆ. ಲಾಸ್ಟ್ ನಿನ್ನೆ ಎಲ್ಲ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಆ್ಯಂಡ್ ಕರ್ಜಿಕಾಯಿ, ಪುರಿ ಹಪ್ಪಳ ಇದೆಲ್ಲ ಮಾಡಾಯಿತು. ಸೊ ಇವತ್ತು ಬಂದು ರವೆ ಉಂಡೆ, ತಂಬಿಟ್ಟು, ಹಸಿ ಅಕ್ಕಿ ತಂಬಿಟ್ಟು, ಮತ್ತು ಹುರಿದಿರೋ ತಂಬಿಟ್ಟು, ಚಿಗಣಿ, ಒಬ್ಬಟ್ಟು ಇದೆಲ್ಲ ಅಮ್ಮ ಮಾಡ್ತಿದ್ದಾರೆ. ಸೊ ಎಲ್ಲ ಕೆಲಸ ಮುಗ್ದಿದೆ, ಮನೆಯೆಲ್ಲ ಡೀಪ್ ಕ್ಲೀನ್ ಆಗಿದೆ. ಅಗೇನ್ ಮತ್ತೆ ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಇವತ್ತು ಗುರುವಾರ ಅಲ್ವಾ, ಸೊ ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿ ಪೂಜೆ ಕೂಡ ಆಗಿದೆ. ಆ್ಯಂಡ್ ಲಾಸ್ಟ್ ಹಬ್ಬಕ್ಕೆ ಅಂತ ಹೇಳಿ ಮೇಯ್ನ್ ಇವಾಗ ಎಲ್ಲ ಅಗೇನ್ ಇನ್ನೊಂದ್ಸಲ ಸಂಜೆ ರಾತ್ರಿ ಮೇಲೆ ಕೆಲಸ ಶುರು ಮಾಡ್ತೀನಿ. ಸೊ ಅಷ್ಟರಲ್ಲಿ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರೋಣ, ಸ್ವಲ್ಪ ಸಾಮಾನೆಲ್ಲ ತೊಗೊಂಬರೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ ನಮ್ಮ ಹರ್ಷಂಗೆ. ಸೊ ಎಸ್, ಇವಾಗ ಬರ್ತಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಇವಾಗ ಬರ್ತಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನೂ 1 ಅವರ್ ಆದರೂ ಆಯಿತು, <laughs> ಹಾಫ್ ಆನ್ ಅವರ್ ಆದರೂ ಆಯಿತು. ಸೊ ನೋಡೋಣ, ವೆಯ್ಟ್ ಮಾಡ್ತಾ ಇದ್ದೀನಿ ಅದಕ್ಕೆ.
ಆ್ಯಂಡ್ ಅದ್ರ ಜೊತೆಗೆ ನಾನು ಒಂದು 15 ಡೇಸ್ ಬ್ಯಾಕೇ ಸ್ವಲ್ಪ ಸಿಲ್ವರ್ ಶಾಪಿಂಗ್ ಅಂತ ಹೇಳಿ ಹೋಗಿದ್ದೆ. ಹಾಗೆ ವರಮಹಾಲಕ್ಷ್ಮಿಗೆ ಅಂತ ಹೇಳಿ ಒಂದು ಚಿನ್ನದ ಮೂಗುಟ್ಟು ಕೂಡ ತಗೊಂಡು ಬಂದಿದ್ದೆ. ಸೊ ಅದನ್ನು ನನ್ನ ಲಕ್ಷ್ಮಿ ಮುಖದ ಸೀರೆಗೆ ಓಲ್ ಮಾಡಿಸಿರ್ಲಿಲ್ಲ. ಸೊ ಇವತ್ತು ಫೈನಲ್ ಇದಕ್ಕೆ ಓಲ್ ಮಾಡಿಸಿ ಮೂಗ್ಬಟ್ಟು ಕೂಡ ಹಾಕಿದ್ದಾಯಿತು. ಅಷ್ಟರಲ್ಲಿ ಹರ್ಷ ಕೂಡ ಬಂದರು. ಸೊ ನಾವು ಫಸ್ಟು ಮಂಡ್ಯಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಹಬ್ಬದ ಹಿಂದಿನ ದಿನ ಇವತ್ತು ಹೆವಿ ರಶ್ ಇರುತ್ತೆ ಅಂತ ಹೇಳಿ ಇವತ್ತು ಪಾಂಡವಪುರದಲ್ಲಿ ಗುರುವಾರ, ಪ್ರತಿ ಗುರುವಾರ ಸಂತೆ ಇರುತ್ತೆ. ಸೊ ಸಂತೆನೂ ಹೋದಾಗುತ್ತೆ, ಜೊತೆಗೆ ಎಲ್ಲ ಸಾಮಗ್ರಿಗಳು ತಂದಂಗೆ ಆಗುತ್ತೆ ಅಂತ ಹೇಳಿ ಬಂದ್ವಿ. ಸೊ ನೋಡ್ತಿರ್ಬೋದು, ನಾವು ಎಷ್ಟು ಬೆಳಕಿದ್ದಾಗಲೇ ಬಂದಿದ್ದು. ಆಲ್ಮೋಸ್ಟು 9 ಗಂಟೆ ಆದರೂ ನಾವು ಸ್ಟಿಲ್ ಪಾಂಡವಪುರದಲ್ಲೇ ಇದ್ವಿ. ಆ್ಯಂಡ್ ಎಲ್ಲ ಸಾಮಗ್ರಿಗಳೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಪುಟಾಣಿ ತುಂಬ ಟೈಮ್ ಆಗಿತ್ತಲ್ಲ, ನಾನು ಅವ್ರ ಪಪ್ಪ ಇಬ್ಬರೇ ಇರಲಿಲ್ಲಲ್ಲ. ಸೊ ಬರ್ತಿದ್ದಂಗೆ ಸ್ವಲ್ಪ ಡ್ರಾಮಾ ಮಾಡ್ತಿದ್ದ. ಅವನಂತೂ ಅವರಪ್ಪನ ಹತ್ರ ಈ ಕಾಂಗ್ರೋ ಹೇಗೆ ಮರಿನ ಒಂದು ಹೊಟ್ಟೆ ಹತ್ರ ಒಂದು ಚೀಲ ಥರ ಇಟ್ಕೊಂಡಿರುತ್ತೆ, ಹಾಗೆ ಅವರಪ್ಪನ ಹತ್ರ ಹೋಗಿ ಕುತ್ಕೊಂಡ್ಬಿಡ್ತಾನೆ. ಆ್ಯಂಡ್ ನೋಡ್ತಾ ಇರ್ಬೋದು, ಫೈನಲಿ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಹಬ್ಬಕ್ಕೆ ಅಂತ ಹೇಳಿ ನನ್ನ ಹತ್ರ ಬೆಳ್ಳಿ ಚೊಂಬಿದೆ, ಹಾಗೆ ಅದಕ್ಕೆ ಸೀರೆ ಎಲ್ಲ ಉಡ್ಸೋದಕ್ಕೆ ಒಂದು ತಾಮ್ರದ ಬಿಂದಿಗೆ ಬೇಕಿತ್ತು. ಸೊ ಅದು ಕೂಡ ತಗೊಂಡೆ. ಹಾಗೆ ತಟ್ಟೆಗಳೆಲ್ಲ ಈಗ ತಟ್ಟೆ ಎಲ್ಲ ಜೋಡಿಸೋದಕ್ಕೆ ಬೇಕಲ್ವ, ಸೊ ಒಂದೇ ಸಮ ಇರಬೇಕು ಅಂತ ಹೇಳಿ ಒಂದು ಡಜನ್ ಅಷ್ಟು ತಟ್ಟೆಗಳು, ಬ್ಲೌಸ್ ಪೀಸ್ ಪ್ರತಿಯೊಂದು ಎಲ್ಲ ತೊಗೊಂಡು ಬಂದ್ವಿ. ನಾನು ತುಂಬ ಬೇಗ ಮಾಡಬೇಕು ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ. ಬಟ್ ಪುಟಾಣಿ ಎಷ್ಟು ಹಠ ಮಾಡ್ದ ಅಂದರೆ ರಾತ್ರಿ 1 ಗಂಟೆ ಆದರೂ ಮಲ್ಕೊಳ್ಳೇ ಇಲ್ಲ. ಸೊ ಯಾವುದು ಕೆಲಸ ಆಗಲಿಲ್ಲ. ಸೊ ಫೈನಲಿ ಅವನನ್ನು ಮಲಗಿಸಿ ರಾತ್ರಿ 1 ಗಂಟೆ ಮೇಲೆ ಕೆಲಸ ಶುರು ಮಾಡಿ ನಾನಂತೂ ಒಂದಿಷ್ಟೂ ನಿದ್ದೆ ಮಾಡಲಿಲ್ಲ. ಸೊ ಎಲ್ಲ ಕೆಲಸ ಎಲ್ಲ ಮಾಡಿ ಆ್ಯಂಡ್ ಅಗೈನ್ 4 ಗಂಟೆ ಮೇಲೆ ಸ್ನಾನ ಮಾಡಿ ಇವಾಗ ದೇವಿ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಯಾವ ಸೀರೆ ತೊಗೊಂಡೆ ಅಂತ ಹೇಳಿ ತೋರಿಸಿರ್ಲಿಲ್ಲ. ಸೊ ಇದೇ ನಾನು ತೊಗೊಂಡಿದ್ದಂತಹ ಸೀರೆ. ಸೊ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇವಾಗ ಸಾರಿ ಎಲ್ಲ ನೆರಿಗೆ ಎಲ್ಲ ಹಾಕಿ ಇಟ್ಕೊತಾ ಇದ್ದೀನಿ ದೇವಿ ಅಲಂಕಾರ ಮಾಡೋದಕ್ಕೆ ಅಂತ ಹೇಳಿ. ಸೊ ನನಗೆ ಪುಟಾಣಿ ನಾವು ಒಂಚೂರು ಸೌಂಡ್ ಮಾಡಿದ್ರೆ ಸಾಕು, ಪಟ್ ಅಂತ ಎದ್ದು ಕುತ್ಕೊಂಡ್ಬಿಡ್ತಿದ್ದ. ಸೊ ಫುಲ್ ಪಿನ್ ಡ್ರಾಪ್ ಸೈಲೆನ್ಸ್ನಲ್ಲಿ ನಾವು ಕೆಲಸ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಇವಾಗ ಕಳಸ ಪ್ರತಿಷ್ಠಾಪನೆ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ನಾನು ಯಾವಾಗಲೂ ಕಳಸಕ್ಕೆ ಬಂದು ಲಾವಂಚದ ಬೇರು, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಏನಾದರೂ ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು ಗೋಲ್ಡ್ ಏನಾದರೂ ಒಂದು ಹಾಕ್ತೀನಿ. ಬಟ್ ಈ ಸಲ ಬಂದು ನಾನು ಈ ಗೋಮತಿ ಚಕ್ರ, ಗುಲಗಂಜಿ, ಸೊ ಈ ಥರ ಕಳಶಕ್ಕಾಗೋ ಸಾಮಗ್ರಿಗಳೇ ಸಿಗುತ್ತೆ. ಸೊ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಸೊ ಅದನ್ನೆಲ್ಲ ತೊಗೊಂಡು ಬಂದಿದ್ದೆ. ಆ್ಯಂಡ್ ಫೈನಲಿ ನೋಡ್ತಾ ಇರ್ಬೋದು, ಲಕ್ಷ್ಮಿ ಅಲಂಕಾರ ಎಲ್ಲ ಮುಗೀತು. ಆ್ಯಂಡ್ ಇವಾಗ ನಾನು ಹಾಗೆ ಗಡಿಬಿಡಿನಲ್ಲೇ ಹೇಗೋ ಸೀರೆ ಡ್ರ್ಯಾಪ್ ಮಾಡ್ಕೊಂಡ್ಬಂದೆ. ಪೂಜೆ ಮಾಡಬೇಕಾದ್ರೆ ಲಕ್ಷ್ಮಿಗೆ ನಾವು ಹೇಗೆ ಅಲಂಕಾರ ಮಾಡ್ತೀವಿ ಹಾಗೆ ನಾವು ಲಕ್ಷ್ಮಿ ಥರನೇ ಅಚ್ಚುಕಟ್ಟಾಗಿ ರೆಡಿಯಾಗಿ ಪೂಜೆ ಮಾಡಿದ್ರೆ ಅದು ದೇವರಿಗೆ ಸಲ್ಲುವಂಥದ್ದು. ಸೊ ಎಸ್, ಇವಾಗ ನಾನು ರೆಡಿಯಾಗಿ ಬಂದೆ. ಆ್ಯಂಡ್ ಇವತ್ತು ಲಕ್ಷ್ಮೀ ಪೂಜೆ ಜೊತೆ ನಮ್ಮ ಫಾರಮ್ ಕೂಡ ಓಪನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಹರ್ಷನು ಕೂಡ ಇವಾಗ ಒಂದು ಸಲ ಆ ಫಾರಮ್ ಹತ್ರ ಹೋಗಿ ಬಂದು, ಸೊ ಪೂಜೆಗೆ ಅವರು ಕೂಡ ಕುತ್ಕೊತಾ ಇದ್ದಾರೆ. ಸೊ ನಾನು ಪೂಜೆ ಎಲ್ಲ ದೀಪ ಎಲ್ಲ ಬೆಳಗಿಸಿಟ್ಟಿದ್ದೆ. ಲಕ್ಷ್ಮಿ ಕೂರಿಸಿದ್ಮೇಲೆ ಫಟ್ ಅಂತ ಹೇಳಿ ದೀಪ ಹಚ್ಚಿ ಪೂಜೆ ಶುರು ಮಾಡ್ಕೊಬೇಕು. ನಂದ ದೀಪ ಒಂದು ಹರ್ಷನೇ ಹಚ್ಚಬೇಕು ಅಂತ ಹೇಳಿ ಹಾಗೆ ಬಿಟ್ಟಿದ್ದೆ. ಸೊ ಅವರು ಹರ್ಷ ಪೂಜೆ ಪ್ರಾರಂಭಕ್ಕೆ ಮುಂಚೆ ದೀಪ ಎಲ್ಲ ಹಚ್ಚಿದಾಯಿತು. ಸೊ ಇವಾಗ ಮೊದಲಿಗೆ ತುಳಸಿ ಪೂಜೆ ಮಾಡಿ ಹೊಸಲು ಪೂಜೆ ಮಾಡ್ಕೊತಾ ಇದ್ದೀನಿ. ಸೊ ಗಂಗೆ ಪೂಜೆ ಮಾಡಬೇಕಾಗಿತ್ತು, ಬಟ್ ನನಗೆ ಆಪ್ಷನ್ ಇಲ್ಲಿ ಇರಲಿಲ್ಲ. ಸೊ ಹಾಗಾಗಿ ತುಳಸಿ ಪೂಜೆ ಮಾಡಿ ಮೊದಲಿಗೆ ಹೊಸಲು ಪೂಜೆ ಮಾಡಿ ಪೂಜೆನ ಪ್ರಾರಂಭ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ರಾತ್ರಿ ಎಲ್ಲ ನಿದ್ದೆ ಮಾಡದೆ ಎಷ್ಟೇ ಬೇಗ ಕೆಲಸ ಮುಗಿಸಿದ್ರು ನಾನು ಬಂದು ಒಂದು 5:30 6 ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಮುಗಿಸ್ಬೇಕು ಅಂತ ಅಂದ್ಕೊಂಡೆ. ಬಟ್ 7:30 ಆಗೋಯಿತು ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ. ಎಲ್ಲ ಬಂದು ಪುಟಾಣಿಯಿಂದನೇ. ಸೊ ಇವಾಗಲೂ ಅಷ್ಟೇ ಬೇಗನೆ ಎದ್ಬಿಟ್ಟಿದ್ದಾನೆ. ಬೇಗ ಎದ್ದು ಅವ್ನ ದಿನ ಸ್ನಾನ ಆಗಿಲ್ಲ, ಆದರೂ ಕೂಡ ಅವರಪ್ಪನ ಬಾಲ ಇಟ್ಕೊಂಡು ಕೂತಿದ್ದಾನೆ.
ಓಂ ಪ್ರಕೃತಿಯೇ ನಮಃ, ಓಂ ವಿಕೃತಿಯೇ ನಮಃ, ಓಂ ವಿಘ್ನಾಯೇ ನಮಃ, ಓಂ ವಸುಂಧರಾಯೇ ನಮಃ, ಓಂ ಚಂದ್ರಾಯೇ ನಮಃ, ಓಂ ಚಂದ್ರರೂಪಾಯೇ ನಮಃ, ಓಂ ಚಂದ್ರಸಹೋದರಿಯೇ ನಮಃ, ಓಂ ಹಿಂದುಶಿತಲಾಯೇ ನಮಃ, ಓಂ ಹಿರಣ್ಯೇ ನಮಃ, ಓಂ ಶಿವಾತ್ಮಕಾಯೇ ನಮಃ, ಓಂ ಮಹಾಕಾಳಿಯೇ ನಮಃ.
ಸೊ ಮೊದಲಿಗೆ ನಾನು ಹರ್ಷ ಇಬ್ಬರು ಕೂತು ಪೂಜೆನ ಪ್ರಾರಂಭ ಮಾಡ್ಕೊಂಡ್ವಿ. ಆ್ಯಂಡ್ ಇವಾಗ ನಾನು ತಾಯಿಗೆ ಅಷ್ಟೋತ್ತರಗಳನ್ನ ಹೇಳ್ತಾ ಇದ್ದೀನಿ. ಹರ್ಷ ಬಂದು ಕುಂಕುಮಾರ್ಚನೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಸ್ವಲ್ಪ ಗಡಿಬಿಡಿನಲ್ಲೇ ಪೂಜೆನ ಬೇಗ ಬೇಗನೆ ಮಾಡ್ತಾಯಿದ್ದೀವಿ. Because ನಾನು ಸ್ವಲ್ಪ ಪೂಜೆಗೆ ಕೂತ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಬಟ್ ಇವತ್ತು ಬಂದು ನಮ್ಮ ಫಾರಮ್ ಓಪನ್ ಇರೋ ಕಾರಣ ಸ್ವಲ್ಪ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಬಟ್ ಅಚ್ಚುಕಟ್ಟಾಗಿ ಪೂಜೆ ಎಲ್ಲ ಆಯಿತು. ತುಂಬ ನೆಮ್ಮದಿಯಾಗಿ ಆ್ಯಂಡ್ ತುಂಬ ಖುಷಿಯಿಂದ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಆಗಲೇ ಹೇಳ್ದಾಗೆ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನಮಗೆ ಟೈಮ್ ಕಮ್ಮಿ ಇತ್ತು. ಫಟಾಫಟ್ ಅಂತ ಹೇಳಿ ಪೂಜೆ ಆಯಿತು. ಈಗ ಫಾರಮ್ ಕಡೆ ಹೋಗಬೇಕು, ಅದಕ್ಕೆ ಮುಂಚೆ ತಿಂಡಿ ಎಲ್ಲ ಮಾಡ್ಕೊಬೇಕಾಗಿತ್ತು. ಸೊ ಎಸ್, ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ಒಂದು 1 ಅವರಷ್ಟು ಟೈಮ್ ಇತ್ತು. ಆ 1 ಅವರ್ ಗ್ಯಾಪಲ್ಲಿ ತಿಂಡಿ ಎಲ್ಲ ಮಾಡಿಕೊಂಡು ಇವಾಗ ಫಾರಮ್ ಕಡೆ ಹೊರಟು ಬಂದ್ವಿ.
ಇನ್ನು ಫಾರಮ್ ಓಪನಿಂಗ್ ಬಂದು ನಾವು ನೆಕ್ಸ್ಟ್ ವೀಕ್ ಇಟ್ಕೊಬೇಕು ಅಂತ ಅಂದ್ಕೊಂಡಿತ್ತು. ಬಟ್ ಸ್ವಲ್ಪ ತರಾತುರಿನಲ್ಲಿ ಒಂದು 2-3 ಡೇಸ್ ಬ್ಯಾಕ್ ನಾವು ಇವತ್ತಿನ ದಿನವೇ ಫಾರಮ್ ಓಪನ್ ಮಾಡೋಣ ಅಂತ ಹೇಳಿ ನಾನು ಹರ್ಷ ಡಿಸೈಡ್ ಮಾಡ್ಕೊಂಡ್ವಿ. Because form ಹತ್ರ ಇನ್ನೂ ಸಣ್ಣ ಪುಟ್ಟ ಕೆಲಸಗಳು ನಡೀತಾ ಇತ್ತು. ಬಟ್ ಇವತ್ತು ಮರಿಗಳು ಬರ್ತಿರೋ ಕಾರಣ ಮರಿ ಬರೋದಕ್ಕೆ ಮುಂಚೆ ಫಾರಮ್ ಓಪನ್ ಮಾಡಬೇಕಲ್ವ. ಆ್ಯಂಡ್ why not, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಕೂಡ ಇದೆ, ತುಂಬ ಗುಡ್ ವೈಬ್ ಅಂತ ಅನ್ನಿಸ್ತು. ಸೊ ನಾನು ಹರ್ಷ ಕೂಡ ಡಿಸೈಡ್ ಮಾಡ್ಕೊಂಡ್ವಿ, ಓಕೆ ಇವತ್ತೇ ಹಬ್ಬದ ದಿನವೇ ನಾವು ಫಾರಮ್ ಓಪನ್ ಮಾಡೋಣ ಅಂತ ಹೇಳಿ ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಮಾಡ್ಕೊಂಡಿದ್ದಂಥದ್ದು. ಸೊ ಹಾಗಾಗಿ ಒಂದಿಷ್ಟು ನಾನು ಅಂದ್ಕೊಂಡಿದ್ದ ಥರ ಆರ್ಗನೈಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಮರಿ ಬರ್ತಿದೆ, ಅದಕ್ಕೆ ಮುಂಚೆ ನಮ್ಮ ಮನೆ ದೇವರಿಗೆ ಒಂದು ದೀಪಾರಾಧನೆ ಮಾಡಬೇಕಲ್ವ. ಸೊ ಹಾಗಾಗಿ ನಮ್ಮ ಮನೆ ದೇವ್ರ ಫೋಟೋನ ಇಟ್ಟು ಇವಾಗ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಇನ್ನು ಪೂಜೆನ ನಾವೇ ಮಾಡ್ತಾ ಇದ್ದೀವಿ. ಸೊ ಮೊದಲಿಗೆ ನಾವು ಪುರೋಹಿತರ ಹತ್ರ ಹೋಗಿ ಶಾಸ್ತ್ರ ಎಲ್ಲ ಕೇಳಿ ಇವತ್ತಿನ ದಿನ ಓಪನ್ ಮಾಡ್ತಿದ್ದೀವಿ ಹೇಗೆ ಅಂತೆಲ್ಲ ಕೇಳಿ ತಿಳ್ಕೊಂಡ್ವಿ. ಅವರಂತೂ ತುಂಬ ಚೆನ್ನಾಗಿದೆ ಇವತ್ತು ಓಪನ್ ಮಾಡಿ ಅಂತ ಹೇಳಿದ್ರು. ಆ್ಯಂಡ್ ಜೊತೆಗೆ ನಾವು ಬರೋ ಅಂಥ ಏನು ನೆಸೆಸಿಟಿ ಇಲ್ಲ, ನೀವು ಪೂಜೆ ಮಾಡಿ ಎಲ್ಲ ಅವರು ಒಂದಿಷ್ಟು ವಿಧಿವಿಧಾನಗಳೆಲ್ಲ ಹೇಳ್ಕೊಟ್ರು, ಈ ಥರ ಪೂಜೆ ಮಾಡಿ ಓಪನ್ ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ ಅಂತೇಳಿ. ಸೊ ಅದ್ರ ಪ್ರಕಾರ ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಇವಾಗ ಪೂಜೆಗೆ ನೈವೇದ್ಯಕ್ಕೆ ಅಂತ ಹೇಳಿ ಕೊಬ್ಬರಿ ಸಕ್ಕರೆ ಮಾಡ್ಕೊಂಡು ಬಂದಿದ್ದೆ. ಸೊ ಇವಾಗ ಅದು ಕೂಡ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಸೊ ಈ ಪೂಜೆನಲ್ಲಿ ಒಂದು ಮಿಸ್ಸಿಂಗ್ ಇದೆ. ಸೊ ನನ್ನ ಅಪ್ಕಮಿಂಗ್ ವ್ಲಾಗ್ಸ್ನಲ್ಲಿ ಬರುತ್ತೆ ಏನು ಅದು ಅಂತ ಹೇಳಿ. ಸೊ ಅವತ್ತಿನ ದಿನಕ್ಕೆ ಆಗಲಿಲ್ಲ, ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ಗಡಿಬಿಡಿನಲ್ಲಿ ಮಾಡಿದ್ದಂಥದ್ದಲ್ಲ. ಸೊ ಹಾಗಾಗಿ ಅವತ್ತಿನ ದಿನಕ್ಕಾಗಲಿಲ್ಲ, ಬಟ್ ನೆಕ್ಸ್ಟ್ ಬರುತ್ತೆ ಏನು ಅಂತ ಹೇಳಿ. ಆ್ಯಂಡ್ ಇವಾಗ ಪೂಜೆ ಮಾಡ್ಕೊತಾ ಇದ್ದೀವಿ. ಸೊ ನನ್ನ ಪುಟಾಣಿನಂತೂ ಹಿಡಿಯೋಕೆ ಆಗ್ತಾಯಿಲ್ಲ, ಎಲ್ಲ ಕಡೆ ಓಡಾಡ್ತಾ ಇದ್ದಾನೆ.
ಜೊತೆಗೆ
ಇವತ್ತಿನ ದಿನ ನಾವು ನಮ್ಮೆಲ್ಲ ವೆಲ್ ವಿಷರ್ಸ್ನ ಕೂಡ ಇನ್ವೈಟ್ ಮಾಡಿದ್ವಿ. ಸುಮಾರು ಜನ ಬಂದಿದ್ದರು. ಜೊತೆಗೆ ಸ್ವಲ್ಪ ಜನ ಮಿಸ್ಸಿಂಗ್, ಯಾಕೆಂದರೆ ಇವತ್ತು ಹಬ್ಬ ಕೂಡ ಇದೆ. ಆ್ಯಂಡ್ ಸ್ವಲ್ಪ ನಾವು ಬೆಳಗ್ಗೆ ಬೇಗನೆ ಪೂಜೆ ಇಟ್ಕೊಂಡಿದ್ದ ಕಾರಣ ಬರೋಕ್ಕಾಗಲಿಲ್ಲ. ಬಟ್ ಎಲ್ಲರೂ ಅವರ ವಿಶಸ್ನ ತಿಳಿಸಿದ್ರು, ತುಂಬಾ ಖುಷಿ ಅಂತ ಅನ್ನಿಸ್ತು. ಆ್ಯಂಡ್ ಸುಮಾರು ಜನ ಬಂದು ತಿಂಡಿ ಕೂಡ ಮಾಡ್ಕೊಂಡು ಬಂದಿದ್ವಿ. ಎಲ್ಲರೂ ತಿಂಡಿ ಮಾಡಿ ಹೊರಟರು. ಆ್ಯಂಡ್ ಇವಾಗ ಪೂಜೆ ಎಲ್ಲ ಮುಗಿಸಿದ್ವಿ ತುಂಬಾ ಚೆನ್ನಾಗಿ. ನಾವು ಯಾವ ಟೈಮಿಂಗ್ಸಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆ ಟೈಮಿಂಗ್ಸ್ ಒಳಗಡೆ ಪೂಜೆ ಎಲ್ಲ ಮುಗಿಸಿದ್ವಿ. ಸೊ ಪೂಜೆ ಎಲ್ಲ ಮುಗೀತು. ಇವಾಗ ಬಂದವರಿಗೆ ತಿಂಡಿ ಎಲ್ಲ ಕೊಡ್ತಾ ಇದ್ದೀವಿ. ಸೊ ಇನ್ನು ತಿಂಡಿಗೆ ಬಂದು ಬೆಳಿಗ್ಗೆನೇ ಬಂದಿದ್ದ ಕಾರಣ ತಿಂಡಿಗೆ ಬಂದು ಚೋಚೋ ಬಾತ್ ಮಾಡ್ಕೊಂಡ್ಬಂದಿದ್ದೀವಿ. ಸೊ ಮಸಾಲ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ 1 ಅವರಷ್ಟು ಟೈಮಿಂಗ್ಸಲ್ಲಿ ಮಾಡ್ಕೊಂಡು ಬಂದಿದ್ದಂಥದ್ದು. ಸೊ ನನ್ನ ಮನೆಯಲ್ಲೂ ಕೂಡ ಬ್ಯುಸಿ ಇದ್ದೆ, ಹಬ್ಬ ಪೂಜೆ ಅಂತ ಹೇಳಿ. ಸೊ ಹಬ್ಬ ಇಲ್ಲ ಅಂತ ಅಂದಿದ್ದಿದ್ರೆ ಸೊ ಇನ್ನೂ ಏನಾದರೂ ವೆರೈಟೀಸ್ ಎಲ್ಲ ಮಾಡ್ಬೋದಾಗಿತ್ತು. ಈ ಊಟ ತಿಂಡಿ ವಿಷಯ ಬಂತು ಅಂದರೆ ನಾನೇ ಇರ್ಬೋದು, ಹರ್ಷನೇ ಇರ್ಬೋದು. ಸೊ ನಮ್ಮಿಬ್ಬರು ಕ್ಯಾರೆಕ್ಟರ್ ಸೇಮ್ ಟು ಸೇಮ್ ಇದೆ. ಸೊ ನಮಗೆ 4 ಜನಕ್ಕೆ ಊಟ ಹಾಕೋದು ಅಂದರೆ ತುಂಬಾ ಖುಷಿ. ಸೊ ನಾ ಏನಾದರೂ ಮಾಡ್ತಾ ಇರಬೇಕು, ಊಟ ಹಾಕಬೇಕು ಅಂತ ಅನ್ಕೋತೀನಿ. ಸೊ ಇವತ್ತು ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಉಪ್ಪಿಟ್ಟು ಕೇಸರಿ ಭಾತನ್ನ ಮಾಡ್ಕೊಂಡು ಬಂದಿದ್ವಿ. ಆ್ಯಂಡ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನನಗೆ ಸ್ವಲ್ಪ ಭಯ ಇತ್ತು, ಯಾಕೆಂದರೆ 1 ಅವರ್ ಗ್ಯಾಪಲ್ಲಿ ಅಷ್ಟೆಲ್ಲ ಮಾಡಿದಂಥದ್ದು, ಒಂದು 30 ಮೆಂಬರ್ಸ್ಗಾಗುವಷ್ಟು ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದಂಥದ್ದು. ಸೊ ಫಟಾಫಟ್ ಅಂತ ಮಾಡಿದ್ರು, ತುಂಬಾ ಅಚ್ಚುಕಟ್ಟಾಗಾಯಿತು. ಆ್ಯಂಡ್ ನೋಡ್ತಾ ಇರ್ಬೋದು ಬರ್ತಾ ಇದ್ದಾರೆ ಒಬ್ಬೊಬ್ಬರೇ. ಸೊ ನಾವು ಒಂದು 2 ಅವರ್ಸ್ ಅಷ್ಟು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಪೂಜೆ ಎಲ್ಲ ಮುಗಿಸಿ ಎಲ್ರದ್ದು ತಿಂಡಿ ಎಲ್ಲ ಆಯಿತು. ಸೊ ತಿಂಡಿ ಎಲ್ಲ ಮಾಡಿಕೊಂಡು ನೋಡ್ತಾ ಇರ್ಬೋದು ಇವಾಗ ಹರ್ಷ ಕೂಡ ಫೈನಲಿ ದೃಷ್ಟಿ ಎಲ್ಲ ತೆಗೆದ್ರು. ಆ್ಯಂಡ್ ಮನೆಗೆ ಬಂದ್ವಿ, ಸ್ವಲ್ಪ ಬೇಗನೆ ಬಂದ್ವಿ, ಯಾಕೆಂದರೆ ಮನೆಯಲ್ಲಿ ಲಕ್ಷ್ಮಿಯನ್ನು ಕೂರಿಸಿದ್ವಿ ಅಲ್ವಾ. ನೋಡಿ ನಮ್ಮ ಮನೆ ಪುಟ್ಟ ಪುರೋಹಿತರು ಯಾವ ಥರ ಪೂಜೆ ಮಾಡ್ಕೊಂಡು ಓಡಾಡ್ತಿದ್ದಾರೆ ಅಂತೇಳಿ. ಸೊ ನನಗಂತೂ ನನ್ನ ಮಗನಿಗೆ ಎಲ್ಲಿ ನನ್ನ ದೃಷ್ಟಿನೇ ತಾಕ್ಬಿಡುತ್ತಪ್ಪ ಅನ್ನೋ ಥರ ಅನ್ನಿಸ್ತಾ ಇತ್ತು. ಸೊ ಇನ್ನು ಮನೆಗೆ ಬಂದು ನಮ್ಮ ಮಾವ ಅವರೆಲ್ಲ ಬಂದಿದ್ದರು. ಸೊ ಸ್ವಲ್ಪ ಅವ್ರು ತಡವಾಗಿ ಬಂದರು, ನಾ ಆಗಲೇ ಹೇಳ್ದಾಗೆ ಹಬ್ಬ ಎಲ್ಲ ಇತ್ತು. ಸೊ ಅವರಿಗೆ ಎಲ್ಲ ಊಟ ತಿಂಡಿ ಎಲ್ಲ ಮಾಡಿ ಆ್ಯಂಡ್ ಮಾವ ಅವರೆಲ್ಲ ಹೊರಟ ಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಸೊ ಇವಾಗ ಬಂದು ನಾನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಸಂಜೆ ಮತ್ತೆ ಪೂಜೆ ಎಲ್ಲ ಮಾಡಿ ಇವಾಗ ಕುಂಕುಮಕ್ಕೆ ಮುತ್ತೈದೆಯರನ್ನ ಕರೆಯೋದಕ್ಕೆ ಅಂತ ಹೇಳಿ ಅದಕ್ಕಿಂತ ಮುಂಚೆ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ.
ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಸೊ ಸಂಜೆ ಪೂಜೆ ಎಲ್ಲ ಮುಗಿಸಿ ಮುತ್ತೈದೆಯರನ್ನ ಕರೆದು ಇವಾಗ ಅರಿಶಿನ ಕುಂಕುಮ ಕೊಡೋದಕ್ಕೆ ಎಲ್ಲವನ್ನ ರೆಡಿ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. So all of you sudden ಒಂದೇ ಸಲ ಎಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಪ್ರಸಾದ ಎಲ್ಲ ಪ್ಲೇಟಿಗೆ ಹಾಕಿಟ್ಕೊಂಡು, ಸೊ ಅರಿಶಿನ ಕುಂಕುಮ, ಬಳಿ, ಬ್ಲೌಸ್ ಪೀಸ್ ಎಲ್ಲ ಒಂದು ಟ್ರೈನಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ, ಈಸಿ ಆಗಲಿ ಅಂತ ಹೇಳಿ.
ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಇನ್ನೂ ಸ್ವಲ್ಪ ಜನ ಬರೋರು ಇದ್ದಾರೆ. ಆ್ಯಂಡ್ ಬೆಳಿಗ್ಗೆ ಸ್ವಲ್ಪ ಗಡಿಬಿಡಿನಲ್ಲಿ ಸರಿಯಾಗಿ ಪೂಜೆ ಮಾಡೋಕ್ಕಾಗಿರ್ಲಿಲ್ಲ, ಮಾಡಿದ್ದೆ. ಬಟ್ ನನ್ನ ಮನಸ್ಸಿಗೆ ಸಮಾಧಾನ ಆಗೋ ಥರ ಸ್ವಲ್ಪ ಫಾರಮ್ ಹತ್ರ ಹೋಗಬೇಕಾಗಿತ್ತು. ಅಲ್ಲಿ ಫಾರಮ್ ಕೂಡ ಓಪನ್ ಆಗಿದೆ ಇವಾಗ. ಆ್ಯಂಡ್ ಸ್ವಲ್ಪ ಗಡಿಬಿಡಿನಲ್ಲೇ ಹೋದ್ವಿ, ಮತ್ತು ಅಲ್ಲಿಗೆ ತಿಂಡಿ ತೊಗೊಂಡು ಹೋಗ್ಬೇಕಾಗಿತ್ತು. ಸೊ ಗಡಿಬಿಡಿನಲ್ಲೇ ಫಾಸ್ಟಾಗಿ ಕೆಲಸ ಮಾಡ್ಕೊಂಡ್ವಿ. ಜೊತೆಗೆ ಪುಟಾಣಿ ಸಿಕ್ಕಾಪಟ್ಟೆ ರೋದನೆ ಕೊಟ್ಟಾಕ್ಬಿಟ್ಟ, ರಾತ್ರಿ ಎಲ್ಲ ಮಲ್ಕೊಳ್ಳಿಲ್ಲ. ಆ್ಯಂಡ್ ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು 5:30 ಅಷ್ಟರಲ್ಲೆಲ್ಲ ಪೂಜೆ ಮುಗಿಸ್ಬೇಕು ಅಂದ್ಕೊಂಡಿದ್ದೆ. ಬಟ್ ಪುಟಾಣಿ ಮಲ್ಕೊಳಕ್ಕೆ ತಯಾರೇ ಇಲ್ಲ, 1 ಗಂಟೆ ರಾತ್ರಿವರೆಗೂ ಟಾರ್ಚರ್ ಕೊಟ್ಬಿಟ್ಟ. ಸೊ ಎಸ್, ಅವನನ್ನು ಫೈನಲಿ ಮಲಗಿಸಿ ಆಮೇಲೆ ಕೆಲಸ ಶುರು ಮಾಡಿ. ಆ್ಯಂಡ್ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕೆಲಸಗಳು ಇರ್ತಾನೆ ಇರುತ್ತಲ್ಲ. ಸೊ ಬೆಳಗ್ಗೆ ಒಂದು 7 ಗಂಟೆ ಆಗೋಯ್ತು ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ. ಆ್ಯಂಡ್ ತಕ್ಷಣದಲ್ಲಿ ಎಗೈನ್ ಫಾರಮ್ ಹತ್ರ ಫಾರಮ್ ಕೂಡ ಓಪನ್ ಮಾಡಿದ್ದೀವಿ. ಆ್ಯಂಡ್ ಇದು ನನ್ನ the most memorable Varamahalakshmi festival ಅಂತಲೇ ಹೇಳ್ಬೋದು. ಸೊ ನಮ್ಮ ಪುಟ್ಟ ಕನಸು ದೊಡ್ಡ ಮಟ್ಟದಲ್ಲಿ ನನಸಾಗಿದೆ. ಸೊ ಎಸ್, ತಾಯಿ ಆಶೀರ್ವಾದ ನಮ್ಮ ಮೇಲಿರಬೇಕು ಅಂತ ಯಾವಾಗಲೂ. ಆ್ಯಂಡ್ ನಾನು ತುಂಬ ನಂಬ್ತೀನಿ. ಆ್ಯಂಡ್ ಇಷ್ಟು ವರ್ಷ ನನಗೆ ಬುದ್ಧಿ ಬಂದಾಗಿಂದನೂ ವರಮಹಾಲಕ್ಷ್ಮಿ ವ್ರತ ಮಾಡ್ಕೊಂಡು ಬರ್ತಿದ್ದೀವಿ. ಸೊ ಫೈನಲಿ ನಮ್ಮ ಕನಸು ಇವತ್ತಿನ ದಿನ ನೆರವೇರಿರೋದಕ್ಕೆ ನಂಗೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಆ್ಯಂಡ್ ಬಂದು ಅಗೈನ್ ಏನು ರೆಸ್ಟ್ ಏನಿಲ್ಲ, ಅಗೈನ್ ಇವಾಗ ಕುಂಕುಮಕ್ಕೆ ಬರೋರಿಗೆ ಪ್ರಸಾದ ಎಲ್ಲ ರೆಡಿ ಮಾಡೋದಿತ್ತು. ಸೊ ಹಾಗಾಗಿ ಇವಾಗ ಪ್ರಸಾದ ಎಲ್ಲ ರೆಡಿ ಮಾಡಾಯಿತು. ಕುಂಕುಮಕ್ಕೆ ಕರೆದು ಬಂದೆ. ಆ್ಯಂಡ್ ಸುಮಾರು ಜನ ಬಂದು ಹೋದರು, ತುಂಬಾ ಖುಷಿ ಅಂತ ಅನ್ನಿಸ್ತು. ಸೊ ಫೈನಲಿ ಇನ್ನು ಸ್ವಲ್ಪ ಜನ ಇದ್ದಾರೆ ಬರೋರು. ಸೊ ಅವರು ಬರೋಷ್ಟರಲ್ಲಿ ನಾನು ಬೆಳಗ್ಗೆ ತಿಂಡಿ ತಿಂದಿದ್ದು, ಊಟ ಏನೂ ಮಾಡಿಲ್ಲ. ಸೊ ಬ್ಯುಸಿಯಾಗಿದ್ದ ಕಾರಣ. ಸೊ ಎಸ್, ಇವಾಗ ಊಟ ಮಾಡೋಣ ಅಂತ ಹೇಳಿ ಹರ್ಷಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಹರ್ಷಂಗೆ ಫಾರಮ್ ಹತ್ರ ಮರಿಗಳು ಬಂದಿದೆ. ಸೊ ಅದೆಲ್ಲ ಮುಗಿಸ್ಕೊಂಬರ್ತಾರೆ. ಹಾಗಾಗಿ ನಾನು ಸ್ವಲ್ಪ ಊಟ ಮಾಡ್ಕೊಂಬಿಡೋಣ ಅಂತ ಹೇಳಿ ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ, ನಿದ್ದೆ ಇಲ್ಲ, ಜೊತೆಗೆ ವಿಪರೀತ ಕೆಲಸ ಒಂದು ವಾರದಿಂದ. ಸೊ ಹಾಗಾಗಿ ಊಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಬೇಕು. ಸೊ ಎಸ್, ಇವಾಗ ಯಾರು ಬಂದರು.
The next day.
So ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಇವಾಗ ಬೆಳಗ್ಗೆನೇ ಹಾಸ್ಪಿಟಲಿಗೆ ಹೋಗ್ತಾಯಿದ್ದೀವಿ. ಯಾಕೆ ಅಂದರೆ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು. ಅವತ್ತಿನ ದಿನವೇ ಶುರುವಾಯಿತು. ನನಗೆ ಸ್ವಲ್ಪ ಓವರ್ ಗ್ಯಾಸ್ಟ್ರಿಕ್ ಥರ, ಊಟ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ಹಾಸ್ಪಿಟಲಿಗೆ ಬಂದಿದ್ದೀವಿ. ಸೊ ನಮ್ಮ ಅಶಾಂತಿ ಸಿಕ್ಕಾಬಟ್ಟೆ ಬೈತಿದ್ರು. ಅವ್ರು ನಂಗೆ ಸಾರಿ ಸಾರಿ ಹೇಳ್ತಾರೆ, ಫಸ್ಟು ಊಟ ತಿಂಡಿ ಮಾಡಿ, ನೀನು ಏನು ಬೇಕಾದರೂ ಮಾಡು ಅಂತ ಹೇಳಿ. ಆ್ಯಂಡ್ ಹಾಸ್ಪಿಟಲಿಗೆ ಹೋಗಿ ಬಂದು ಫಾರಮ್ ಹತ್ರನೂ ಕೂಡ ಬಂದು ಅಲ್ಲೂ ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸಿ ಮರಿಗಳು ಕೂಡ ಬಂದಿತ್ತಲ್ಲ, ಸೊ ಈವ್ನಿಂಗ್ ಬಂದಿದ್ದಂಥದ್ದು ನಾನು ನೋಡಿರಲಿಲ್ಲ. ಸೊ ಅದು ಕೂಡ ನೋಡಿಕೊಂಡು ಇವಾಗ ಮನೆಗೆ ಬಂದ್ವಿ. ಸೊ ಇವಾಗ ಸಂಜೆ ಆಗಿದೆ, ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ನಾನು ಹಾಸ್ಪಿಟಲೆಲ್ಲ ಹೋಗಿ ಬಂದಿದ್ದೆ ಅಲ್ಲ, ಆ್ಯಂಡ್ ಸ್ವಲ್ಪ ಶೀತ ಥರ ಕೂಡ ಆಗಿತ್ತು. ಸೊ ಅಮ್ಮ ಇವಾಗ ಸಂಜೆ ಪೂಜೆ ಮಾಡ್ತಾ ಇದ್ದಾರೆ. ಸೊ ಮಳೆ ಬರ್ತಿತ್ತು, ವಾತಾವರಣ ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಕೂಲ್ ಆ್ಯಂಡ್ ಕಾಮ್ ಅಂತ ಅನ್ನಿಸ್ತಾ ಇತ್ತು. ಸೊ ನೋಡ್ತಾ ಇರ್ಬೋದು, ಪುಟಾಣಿ ಮತ್ತು ಅವ್ರ ಅಜ್ಜಿ ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ. ಸೊ ಪುಟಾಣಿ ಬಂದು ಅವ್ರ ಅಜ್ಜಿ ಜೊತೆ ಜಾಸ್ತಿ ಕಂಫರ್ಟಬಲ್ ಮತ್ತು ಅವನು ಜಾಸ್ತಿ ಅವ್ರ ಅಜ್ಜಿನೇ ಹಚ್ಕೊಂಡಿರೋದು. ಸೊ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಎಲ್ಲ ಮಕ್ಕಳು ಅಮ್ಮ ಅಂತ ಹೇಳಿ ಅಮ್ಮನ ಸೆರಗಿಟ್ಕೊಂಡು ಓಡಾಡ್ತಾರೆ. ಬಟ್ ನನ್ನ ಮಗ ಸ್ವಲ್ಪ ಡಿಫ್ರೆಂಟ್, ಅವ್ರ ಅಜ್ಜಿ ಸೆರಗಿಟ್ಕೊಂಡು ಓಡಾಡ್ತಿರ್ತಾರೆ. ಬಟ್ ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ನಾನು ಎಷ್ಟು ದೇವರಿಗೆ ಹರಕೆ ಕಟ್ಟಿದ್ದೀನಿ, ಸೊ ನನ್ನ ಮಗ ನನ್ನನ್ನೇ ಜಾಸ್ತಿ ಇಷ್ಟಪಡಬೇಕಲ್ವ ಅಂತ ಹೇಳಿ ಅದೇನೋ ಗೊತ್ತಿಲ್ಲ, ಜಾಸ್ತಿ ಅವನು ಅವ್ರ ಅಜ್ಜಿನೇ ಊಟ ತಿಂಡಿ ನಿದ್ದೆ ಎಲ್ಲದಕ್ಕೂ ಅವ್ರ ಅಜ್ಜಿ ಬೇಕು ಅಂತಾನೆ. ಅವ್ರ ಅಜ್ಜಿ ಇದ್ಬಿಟ್ರಂತೂ ಅವ್ರ ಅಜ್ಜಿ ಬಾಲ ಅವನು. ಸೊ ನನ್ನ ಹತ್ರ ಕೂಡ ಬರಲ್ಲ, ನಾನೇ ಹಿಂಸೆ ಮಾಡಿ ಕರೆದು ಫೀಡ್ ಮಾಡಬೇಕು ಅವನಿಗೆ. ಸೊ ನೋಡ್ತಾ ಇರ್ಬೋದು. ಸೊ ಅವರಿಬ್ಬರದ್ದು ಒಂಥರ ಸೈನ್ ಲ್ಯಾಂಗ್ವೇಜ್, ಅವನ ಭಾಷೆ ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮಮ್ಮನ ಭಾಷೆ ಅವನಿಗೆ ಅರ್ಥ ಆಗುತ್ತೆ. ಸೊ ಇಬ್ಬರು ಕೂಡ ಆರಾಮಾಗಿ ಇಬ್ಬರೇ ಅವರೇ ಭಾಷೆನಲ್ಲಿ ಮಾತಾಡ್ಕೊಂಡು ಆಟ ಆಡ್ತಿರ್ತಾರೆ. ಸೊ ಮಕ್ಳ ಜೊತೆ ಮಕ್ಕಳಾಗಿ ಬೆರ್ತಾಗೆ ಜಾಸ್ತಿ ಅಲ್ವಾ ಅದು ಬಾಂಡಿಂಗ್ ಬಿಲ್ಡ್ ಆಗುವಂಥದ್ದು. ಸೊ ನೋಡ್ತಿರ್ಬೋದು, ನಮ್ಮಮ್ಮ ಅಂತೂ ಅವ್ನು ಹೇಗೆ ಆಡ್ತಾನೆ ಹಾಗೆ ಆಟ ಆಡಿಸ್ತಾರೆ. ಸೊ ಹಾಗಾಗಂತೂ ಅವನು ಅವ್ರ ಅಜ್ಜಿ ಮಗ ಅವನು. <laughs> ಸೊ ನನ್ನ ಮಗ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಅಜ್ಜಿ ಮಗ ನೋಡಿ, ಆಲೆ ಅವ್ರ ಅಜ್ಜಿ ಹಿಂದೆಯೇ ಓಡಾಡ್ತಾ ಇರ್ತಾನೆ. ಸೊ ಅಮ್ಮ ಇದ್ರಂತೂ ನನ್ನೂ ಕೇಳಲ್ಲ, ಹರ್ಷನೂ ಕೇಳಲ್ಲ. ಸೊ ನಮ್ಮಮ್ಮ ಊರಿಗೆ ಹೋದಾಗ ಮಾತ್ರ ಸ್ವಲ್ಪ ಜಾಸ್ತಿ ಹರ್ಷನ್ನ ಹಚ್ಕೊಂಡಿರೋವಂಥದ್ದು. ಇನ್ನು ಅದರ್ವೈಸ್ ಜಾಸ್ತಿ ನನ್ನ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅಮ್ಮನ್ನ ನೋಡಿದಾಗಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾನೆ. ಇನ್ನು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹಿಂದಿನ ದಿನ ಹುಣ್ಣಿಮೆ ಇದ್ದ ಕಾರಣ ನಾನು ಶನಿವಾರ ತಾಯಿನ ವಿಸರ್ಜನೆ ಮಾಡಿರಲಿಲ್ಲ. ಸೊ ಇವತ್ತು ಭಾನುವಾರ, ಸೊ ಇವತ್ತು ವಿಸರ್ಜನೆ ಪೂಜೆನ ಮಾಡ್ತಾಯಿದ್ದೀನಿ.
ಸೊ ಫೈನಲಿ ಇವತ್ತು ಮೂರನೇ ದಿನದ ಪೂಜೆ. ಸೊ ಇವಾಗ ವಿಸರ್ಜನೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಆ್ಯಂಡ್ ನೈವೇದ್ಯಕ್ಕೆ ಬಂದು ವಿಸರ್ಜನೆಗೆ ಮುಂಚೆ ಸ್ವೀಟ್ ಪೊಂಗಲ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಸ್, ನಾನು ಅನ್ಕೊತಿದ್ದೆ ಕೋಇನ್ಸಿಡೆನ್ಸ್ ಏನಂತ ಅಂದರೆ, ಏನು ನನ್ನ ಲಕ್ಷ್ಮಿ ಇದೆ, ಲಕ್ಷ್ಮಿ ಮುಖದ ಸಿರಿ, ನಮ್ಮಮ್ಮ ಬಂದು ಉಪವಾಸದ ಹಬ್ಬಕ್ಕೆ ಅಂತ ಹೇಳಿ ನನಗೆ ಬೆಳ್ಳಿ ಮುಖದ ಸಿರಿ, ದೀಪಾಲೆ ಕಂಬ, ತುಪ್ಪ ದೀಪ ಇದೆಲ್ಲ ಕೊಡಿಸಿದ್ರು. ಸೊ ಮೊದಲನೇ ವರ್ಷ ನನ್ನ ಗಂಡನ ಮನೆಯಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ವಿ, ಮನೆಯವರೆಲ್ಲ ಸೇರಿ ಫುಲ್ ಖುಷಿ ಖುಷಿಯಿಂದ ನನಗೆ ಇಷ್ಟ ಆಗೋ ಥರ ಎಲ್ಲ ಥರನೂ ಹಬ್ಬ ಮಾಡಿದ್ವಿ. ಬಟ್ ಯಾವ ವಿಕೃತ ಮನ್ಸುಗಳ ಕೆಟ್ಟ ದೃಷ್ಟಿ ಬೀಳ್ತೋ ಏನೋ ಗೊತ್ತಿಲ್ಲ. ಸೊ ಒಂದೇ ವರ್ಷ ಮಾಡಿದ್ದು, ಅದೇ ಲಾಸ್ಟ್. ಇನ್ನು 3 ವರ್ಷದಿಂದ ದೇವಿ ಪೂಜೆ ಮಾಡೋಕ್ಕಾಗಿರ್ಲಿಲ್ಲ. ಸೊ ಏನೇನೋ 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 ನಡೀತಿತ್ತು. ಆ್ಯಂಡ್ ಫೈನಲಿ 3 ವರ್ಷದಿಂದ ಪೂಜೆ ಮಾಡಿರಲಿಲ್ಲ ಅಲ್ಲ, ಸೊ ಅದಕ್ಕೋ ಏನೋ ನಿನ್ನೆ ಶನಿವಾರ, ಶುಕ್ರವಾರ ಆಯಿತು ಪೂಜೆ, ವರಮಹಾಲಕ್ಷ್ಮಿ ಹಬ್ಬ. ಶನಿವಾರ ಬಂದು ಹುಣ್ಣಿಮೆ ಇತ್ತು. ಸೊ ಫೈನಲ್ ಇವತ್ತು ಭಾನುವಾರ. ಸೊ 3 ವರ್ಷದಿಂದ ಪೂಜೆ ಮಾಡ್ತಾ ಇರೋದಕ್ಕೆ 3 ದಿನ ಲಕ್ಷ್ಮಿನ ನಮ್ಮನೆಯಲ್ಲೇ ಇಟ್ಕೊಂಡು ಅವಳು ಸೇವೆ ಮಾಡುವಂಥ ಭಾಗ್ಯ ಸಿಗ್ತೇನೋ ಅನ್ನೋ ಥರ ಇವಾಗ ಅನ್ನಿಸ್ತಿತ್ತು. ಅದೇ ಓ ಕೋಇನ್ಸಿಡೆನ್ಸ್, 3 ದಿನ ಇಟ್ಕೊಂಡು ಪೂಜೆ ಮಾಡೋ ಥರ ಒಂದು ಅವಕಾಶ ಸಿಕ್ತು ಅಂತ ಹೇಳ್ಬಿಟ್ಟು. ಸೊ ಒಂಥರ ಅದೊಂಥರ ಕೋಇನ್ಸಿಡೆನ್ಸ್ ಥರ ಆಯ್ತಲ್ಲ, ಸೊ ಅದು ಒಂಥರ ಖುಷಿ ಆಗ್ತಾ ಇದೆ. ಸೊ ಇವಾಗ ವಿಸರ್ಜನೆ ಮಾಡೋದಕ್ಕೆ ಎಲ್ಲ ಪೂಜೆ ಎಲ್ಲ ಆಗಿದೆ. ಆ್ಯಂಡ್ ಇವಾಗ ನೈವೇದ್ಯಕ್ಕೆ ಅಂತ ಹೇಳಿ ಸ್ವೀಟ್ ಪೊಂಗಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆನಪಾಯಿತು. ಸೊ ಕೆಲವೊಂದನ್ನು ನೆನಪಿಸ್ಕೊಬಾರ್ದು ಅನ್ಕೊತೀನಿ, ಬಟ್ ಮನಸ್ಸಿಗಾಗಿರೋ ನೋವು ಅದು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ತಲೆನಲ್ಲಿದ್ದರೆ ತೆಗ್ದು ಹಾಕ್ಬಿಡ್ಬೋದು, ಬಟ್ ಮನಸ್ಸಿನಲ್ಲಿರುತ್ತಲ್ಲ ಅದನ್ನು ತೆಗ್ದಾಕಕ್ಕಾಗಲ್ಲ. ಯಾವತ್ತೂ ನಾನು ಹೇಳೋದಷ್ಟೇ, ಒಬ್ಬರು ಭಕ್ತಿನ, ಒಬ್ಬರು ಗುಣನ, ಒಬ್ಬರು ನಡತೆನ ಯಾವತ್ತೂ ಅನುಮಾನವಾಗಿ ಅಥವಾ ಅವಹೇಳನಕಾರಿಯಾಗಿ ಮಾತಾಡೋದಾಗ್ಲಿ, ಟೀಕೆ ಮಾಡೋದಾಗ್ಲಿ, ಅದನ್ನ ಪ್ರಶ್ನೆ ಮಾಡೋದಾಗ್ಲಿ, ಬಹುಶಃ ನಿಮ್ಮ ಮನಸ್ಥಿತಿನ ಇನ್ನೊಬ್ರ ಮೇಲೆ ಹೇರಕ್ಕೆ ಹೋಗಬಾರ್ದು. ಸೊ ನಾನಂತೂ ಯಾವಾಗಲೂ ನಾನು ಮದುವೆ ಆಗಿ ಬಂದಮೇಲೆ ನನ್ನ ಗಂಡನ ಮನೆ ಚೆನ್ನಾಗಿರಲಿ, ನನ್ನ ಮನೆ ಚೆನ್ನಾಗಿರ್ಬೇಕು ಅಂತಲೇ ಯಾವತ್ತೂ ನಾನು ಭಗವಂತನ ಕೇಳ್ಕೊತಿದ್ದಿದ್ದು. ಸೊ ನಾನು ಫಸ್ಟು ದೀಪ ಹಚ್ಚಿ ದೇವ್ರನ್ನ ಬೇಡ್ಕೊಳ್ಳೋಕೆ ಮುಂಚೆ ಯಾವಾಗಲೂ ನಾನು ಮೆಟ್ಟಿದ ಮನೆ ಚೆನ್ನಾಗಿರಲಿ ಅಂತಲೇ ನಾನು ಭಗವಂತನ ಕೇಳ್ಕೊತಿದ್ದಿದ್ದು. ಹಾಗಾಗಿ ನಾನು ದೇವ್ರ ಮುಂದೆಗಡೆನೇ ನಿಂತ್ಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀನಿ. ಸೊ ಒಬ್ರು ಭಕ್ತಿನ ಅದನ್ನು ಹಿಂಗೆಂಗೋ ಹಿಂಗೆಂಗೋ ಪೋಟ್ರೆ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಮನಸ್ಥಿತಿನ, ನಿಮ್ಮ ತಲೆಯಲ್ಲಿರೋದನ್ನ, ನಿಮ್ಮ ಮನಸ್ಸಲ್ಲಿರೋದನ್ನ ಇನ್ನೊಬ್ರ ಮೇಲೆ ಹೇರಕ್ಕೆ ಹೋಗಬಾರ್ದು.
ಸೊ ಹೌದು, ಕೆಲವೊಂದು ವಿಷಯಗಳನ್ನ ನಾನು ನೆನಪಿಸ್ಕೊಬಾರ್ದು, ಸೊ ಮರ್ತು ಬಿಡಬೇಕು ಅಂತ ಅಂದ್ಕೊತೀನಿ. ನನ್ನ ಕ್ಯಾರೆಕ್ಟರ್ ಬಂದು ನಾನು ತುಂಬ ಡ್ರ್ಯಾಗ್ ಮಾಡೋಕ್ಕೆ ಹೋಗಲ್ಲ. ಸೊ ಒಬ್ರ ಮೇಲೆ ಕೋಪ ಆದರೂ ಅಷ್ಟೇ, ಸೊ ಆ ಟೈಮ್ ನಾನು ಕೋಪ ಬಂದಾಗ ರಿಯಾಕ್ಟ್ ಮಾಡ್ತೀನಿ, ನಾನು ಅಲ್ಲಿಗೆ ಬಿಟ್ಬಿಡ್ತೀನಿ. ಬಟ್ ಕೆಲವೊಂದು ವಿಚಾರಗಳನ್ನ ನನ್ನ ಕೈಲಿ ಬಿಡೋಕ್ಕಾಗ್ತಾಯಿಲ್ಲ, ನೆನಪಾಗುತ್ತೆ ಅಂತ ಅಂದರೆ ಅದ್ರ ಇಂಪ್ಯಾಕ್ಟ್ ಯಾವ ಮಟ್ಟದಲ್ಲಾಗಿರುತ್ತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಬೇಕು. ಬಟ್ ನನ್ನ ವರ್ಷ ಯಾವಾಗಲೂ ಹೇಳ್ತಿರ್ತಾರೆ, ಬಿಟ್ಟಾಕೋದೆಲ್ಲ ಮರ್ತ್ಬಿಡು, ಅದು ನಮಗೆ ಏನಾಗಿದೆ ಎಲ್ಲ ತುಂಬ ಒಳ್ಳೆಯದಾಗಿದೆ, ನೀನು ಯಾಕೆ ಇಷ್ಟೊಂದು ನೆನ್ಪು ಮಾಡ್ಕೊತೀಯ ಅದನ್ನೆಲ್ಲ, ಯಾಕೆ ವರಿ ಮಾಡ್ಕೊತೀಯ ಅಂಥೇಳಿ. ಸೊ ಅದು ವರಿ ಅಂತ ಅಲ್ಲ, ಒಬ್ಬರು ಪ್ರಾಮಾಣಿಕತೆಗೆ ಹರ್ಟ್ ಆದಾಗ ಅದ್ರ ನೋವು ತುಂಬಾ ದೊಡ್ಡದಾಗಿರುತ್ತೆ. ಸೊ I don't know ಅದ್ರ ಬಗ್ಗೆ ಹೇಗೆ ಹೇಳಬೇಕು ಅಂತ ಹೇಳಿ, ಇರಲಿ. ಸೊ ಭಕ್ತಿ ಅನ್ನೋದು ಇನ್ನೊಬ್ಬರನ್ನ ಏನೋ ಆಕರ್ಷಣೆ ಮಾಡೋದಕ್ಕೆ ಅಥವಾ ಇನ್ನೊಬ್ಬರನ್ನ ಯಾರನ್ನೋ ಮೆಚ್ಚಿಸೋದಕ್ಕೆ ಅಥವಾ ಇನ್ನೊಬ್ಬರನ್ನ ಹಾಳು ಮಾಡಿ ನಾವು ಚೆನ್ನಾಗಿರೋದಕ್ಕೆ ಮಾಡೋ ಅಂಥದ್ದಲ್ಲ. ಸೊ ಪ್ರತಿಯೊಬ್ಬರು ಮಾಡೋದು ನಾವು ಚೆನ್ನಾಗಿರಬೇಕು, ನಮ್ಮನೆ ಮಕ್ಕಳು ಚೆನ್ನಾಗಿರಬೇಕು ಅಂತ ಹೇಳಿ. ಸೊ ಇಲ್ಲಿ ಈ ಕೆಲವೊಂದನ್ನು ನಾನು ಮಾತಾಡಲೇಬಾರ್ದು, ನೆನಪಿಸ್ಕೊಳ್ಳೇಬಾರ್ದು ಅಂತೀನಿ, ಬಟ್ ಅದು ಫ್ಲೂಕಲ್ಲಿ ಬಂದುಬಿಡುತ್ತೆ. ನಾನು ಆಗಲೇ ಹೇಳ್ದಾಗೆ ಅದರ ನೋವು ಅದರ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿರುತ್ತೆ ಅಂದರೆ ಅದು ಫೀಲ್ ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇಲ್ಲಿ ಎಲ್ಲದಕ್ಕೂ ಭಗವಂತ ಇದ್ದಾನೆ, ಕಾಲ ಇದೆ, ಕಾಲನೇ ಉತ್ತರಿಸುತ್ತೆ. ಸೊ ಇವಾಗ ಸ್ವೀಟ್ ಪೊಂಗಲಿಗೆ ಇಟ್ಟಿದ್ದೆ. ಸೊ ನೈವೇದ್ಯ ಕೂಡ ರೆಡಿ ಆಗ್ತದೆ. ತಾಯಿಗೆ ನೈವೇದ್ಯನ ಅರ್ಪಿಸ್ಬಿಟ್ಟು ಎಗೇನ್ ಪೂಜೆ ಎಲ್ಲ ಮಾಡಿ ಇವಾಗ ಕಳಸ ವಿಸರ್ಜನೆ ಮಾಡ್ಕೊಬೇಕು. ಸೊ ಓಕೆ, ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್ ಆಗಿ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಸೊ ನಾನು ಇದನ್ನು ಪಾರ್ಟ್ 1 ಪಾರ್ಟ್ 2 ಆಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಾ ಆಗಲೇ ಹೇಳ್ದಾಗೆ ಸ್ವಲ್ಪ ನನ್ನ ಹೆಲ್ತ್ ಅಷ್ಟು ಸರಿ ಇಲ್ಲದಿರೋ ಕಾರಣ ನಾನು ಸ್ವಲ್ಪ ರೆಸ್ಟಲ್ಲಿದ್ದೀನಿ. ಸೊ ಹಾಗಾಗಿ ನಾನು ತುಂಬ ಡ್ರ್ಯಾಗ್ ಮಾಡ್ದೇನೆ ಎಲ್ಲವನ್ನು ಒಂದೇ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನಾನು ಆಗಲೇ ಹೇಳ್ದಾಗೆ ಒಂದು ಪುಟ್ಟ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.